ಗ್ರಾಮ ಪಂಚಾಯಿತಿ ಅಧ್ಯಕ್ಷಗೆ ವಾಟ್ಸ್ಆಪ್ ಐ ಲವ್ ಯು ಅಂತ ಪ್ರಪೋಸ್ ಮಾಡಿದ ಪಿಡಿಒ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯನ್ನೇ ಮಂಚಕ್ಕೆ ಕರೆದ ಪಿಡಿಒ. ಗ್ರಾಮ ಪಂಚಾಯಿತಿ ಅಧ್ಯಕ್ಷಗೆ ವಾಟ್ಸ್ಆಪ್ ಮೂಲಕ ಐ ಲವ್ ಯು ಚಾಟ್ ಮಾಡಿದ ಪಿಡಿಒ. ಪಿಡಿಒ ವಿರುದ್ಧ ಲೈಂಗಿಕ ಕಿರುಕುಳ ಮತ್ತು ಜಾತಿ ನಿಂದನೆ ಕೇಸ್ ದಾಖಲು. ಪಿಡಿಒ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗೆ ವಾಟ್ಸ್ಆಪ್ ಚಾಟಿಂಗ್ ಮೂಲಕ ಐ ಲವ್ ಯು ಅಂತ ಮೆಸೇಜ್ ಕಳಿಸಿ ಜಾತಿ ನಿಂದನೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ರಾಯಚೆರುವು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಎರಡನೇ ಅವಧಿಗೆ ರಾಯಚೆರುವು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ರೇವತಿಗೆ ಕಳೆದ 5 ತಿಂಗಳ ಹಿಂದೆ ಪಂಚಾಯಿತಿಗೆ ಬಂದ ಪಿಡಿಒ ಅಶೋಕ್ ಅಧ್ಯಕ್ಷೆ ರೇವತಿಯೊಂದಿಗೆ ಅಸಭ್ಯವಾಗಿ ವರ್ತನೆ ಮಾಡಿರುವ ಆರೋಪ ಕೇಳಿಬಂದಿದೆ.
ಕರ್ನಾಟಕ ಅಷ್ಟೇ.
ಉಮಾ ಮಹದೇವನಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿಇಒ ಕಡೆ, ಸಿಇಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ.
ಸಿಒ ಕಂಪ್ಲೇಂಟ್ ಕೊಟ್ರು ಏನು ಸಿಒ ಕಂಪ್ಲೇಂಟ್ ತಗೊಂಡು?
ಸಿಇಒ ಏನು ಕ್ರಮ ತಗೊಂಡಿಲ್ಲ.
ಅಷ್ಟೇ ಬೇಕಾ ಅದು?
ಗ್ರಾಮ ಪಂಚಾಯಿತಿಯಲ್ಲಿ ಯಾರೂ ಇಲ್ಲದ ವೇಳೆ ಅಸಭ್ಯವಾಗಿ ನೋಡುವುದು, ವಾಟ್ಸಪ್ನಲ್ಲಿ ಐ ಲವ್ ಯು ಅಂತ ಮೆಸೇಜ್ ಮಾಡಿ ಪ್ರಪೋಸ್ ಮಾಡಿದ್ದಂತೆ.
ಕರ್ನಾಟಕ ಅಷ್ಟೇ.
ಉಮಾ ಮಹದೇವನಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿಇಒ ಕಡೆ, ಸಿಇಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ.
ಸಿಒ ಕಂಪ್ಲೇಂಟ್ ಕೊಟ್ರು ಏನು ಸಿಒ ಕಂಪ್ಲೇಂಟ್ ತಗೊಂಡು?
ಸಿಇಒ ಏನು ಕ್ರಮ ತಗೊಂಡಿಲ್ಲ.
ಅನ್ಯ ಪುರುಷರೊಟ್ಟಿಗೆ ಲೈಂಗಿಕ ಕ್ರಿಯೆಗೆ ಸಹಕರಿಸು ಅಂತ ಒತ್ತಾಯಿಸ್ತಾ ಇದ್ದನಂತೆ. ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸಗಿದ್ದಾನಂತೆ. ಪಿಡಿಒ ಸದಸ್ಯರುಗಳು ಗಂಡಂದಿರು ಬಾಬುರೆಡ್ಡಿ, ಭಾನುಪ್ರಕಾಶ್, ನಾಗೇಶ್ ಏನು ಹೇಳಿದರೂ ಮಾಡಬೇಕು, ಅಕ್ರಮ ಕಾಮಗಾರಿಗಳ ಖಾಲಿ ಚೆಕ್ಗಳಿಗೆ ಸಹಿ ಮಾಡಬೇಕು, ಖಾಲಿ ಚೆಕ್ ಮೂಲಕ 20,000 ರೂಪಾಯಿ ಕೊಡುವಂತೆ ಪಿಡಿಒ ಅಶೋಕ್ ಅಧ್ಯಕ್ಷೆ ರೇವತಿಗೆ ಧಮಕಿ ಹಾಕಿದ್ನಂತೆ. ಇನ್ನು ಈ ಬಗ್ಗೆ ಇಒ, ಸಿಇಒಗೂ ದೂರು ಕೊಟ್ಟರೂ ಕ್ರಮ ಕೈಗೊಳ್ಳದ ಕಾರಣ ಪಿಡಿಒ ಅಶೋಕ್, ಬಾಬುರೆಡ್ಡಿ, ಭಾನುಪ್ರಕಾಶ್, ನಾಗೇಶ್ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇವತಿ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ.